ನಮಸ್ಕಾರ, ನೋಡ್ತಾ ಇದ್ದೀರಾ MoneyFirst, ನಾನು ರಾಹುಲ್. ಇವತ್ತು ನಾನು ಹೇಳೋಕೆ ಹೊರಟಿರುವಂತಹ ಸ್ಟೋರಿ ಕನಸಿನ ಹಿಂದೆ ಬಿದ್ದ ತಂದೆ ಮಗನದ್ದು. ಕನಸಿನ ಹಿಂದೆಯೇ ಓಡಿ ಅಪ್ಪ ಕ್ರಾಂತಿ ಸೃಷ್ಟಿ ಮಾಡಿದ್ರು. ಮಗ ಅದೇ ಕ್ರಾಂತಿಗೆ ನೀರು ಹಾಕಿ ಪೋಷಿಸಿ ದೊಡ್ಡ ಇತಿಹಾಸವನ್ನೇ ಸೃಷ್ಟಿ ಮಾಡಿಬಿಟ್ಟ. ಭಾರತೀಯ ಫಾಸ್ಟ್ ಮೂವಿಂಗ್ ಕನ್ಸ್ಯೂಮರ್ ಗೂಡ್ಸ್ ಅಂದರೆ FMCG ಕ್ಷೇತ್ರದಲ್ಲಿ ಹಿಸ್ಟ್ರಿಯನ್ನ ಕ್ರಿಯೇಟ್ ಮಾಡಿದ ಮಗ ಹೊಸ ಭಾಷಾ ಬರೆದುಬಿಟ್ಟ. ಕೈಯಲ್ಲಿ ಬರೀ 15,000 ರೂಪಾಯಿ ಹಿಟ್ಕೊಂಡು ಮನೆಯಿಂದ ಆಚೆ ಕಾಲಿಟ್ಟಂಥ ಈತ ಇವತ್ತಿಗೆ ಸಾವಿರಾರು ಕೋಟಿಯ ಒಡೆಯ, ಒಂದು ಸಾಮ್ರಾಜ್ಯದ ಅಧಿಪತಿ. ಆತ ಬೇರ್ಯಾರೂ ಅಲ್ಲ, ಚಿಕ್ ಶಾಂಪೂ ಸೃಷ್ಟಿಕರ್ತ CK Ranganathan. Cavin Kare ಸಂಸ್ಥೆಯ CEO CK Ranganathan. ಬಹುಶಃ ನಿಮ್ಮ ಮನೆಯಲ್ಲಿರುವಂಥ ಹಿರಿಯರಿಗೆ ಕೇಳಿದ್ರೆ ನಿಮಗೆ ಗೊತ್ತಾಗಬಹುದು, ಆ ಕಾಲದಲ್ಲಿ ಪೆಟ್ಟಿಗೆ ಅಂಗಡಿಯಲ್ಲಿ ಒಂದು ಲೈಫ್ ಬಾಯ್ ಸೋಪ್ನ 6 ಪೀಸ್ ಮಾಡಿ ಮಾರಾಟ ಮಾಡಲಾಗ್ತಿತ್ತು. ಫಾರ್ ಎಕ್ಸಾಂಪಲ್, ಒಂದು ಸೋಪ್ಗೆ 3 ರೂಪಾಯಿ ಇದ್ದರೆ ಒಂದು ಪೀಸ್ ಅದಕ್ಕೆ 50 ಪೈಸೆ ಇರ್ತಾಯಿತ್ತು. ಪೂರ್ತಿ ಹಣ ಕೊಟ್ಟುಕೊಳ್ಳುವಷ್ಟು ತಾಕತ್ತು ಆ ಕಾಲದಲ್ಲಿ ಬಡವರ್ಗಕ್ಕೆ ಎಲ್ಲಿತ್ತು ಹೇಳಿ? ಅದಕ್ಕೆ ಅಂಗಡಿ ಮಾಲೀಕರು ಇಂಥ ಐಡಿಯಾ ಮಾಡ್ತಿದ್ರು. ಇಂಥ ಕಾಲಘಟ್ಟದಲ್ಲಿ ಹುಟ್ಟುತ್ತವರೇ ಚಿನ್ನಿ ಕೃಷ್ಣನ್, CK Ranganathan ಅವರ ತಂದೆ. BSc ಓದಿದ್ದ ಚಿನ್ನಿ ಕೃಷ್ಣನ್ ಅವರು ಹುಟ್ಟಿದ್ದು TamilNadu ಇನ Cuddalore ಜಿಲ್ಲೆಯ ಒಂದು ಪುಟ್ಟ ಹಳ್ಳಿಯಲ್ಲಿ. ಓದಿದ್ದು BSc B.Ed. ಪ್ರಯೋಗ ಮಾಡೋದ್ರಲ್ಲಿ ತುಂಬಾ ಆಸಕ್ತಿ ಇತ್ತು ಅವರಿಗೆ. ಕೃಷಿ ಕುಟುಂಬವಾದರೂ ಕೂಡ ಆ ಕಾಲದಲ್ಲೇ ಟಾಲ್ಕ್ ಪೌಡರ್, ಟಾನಿಕ್ಗಳನ್ನು ಮೆಡಿಕಲ್ ಸ್ಟೋರ್ಗಳಿಂದ ತಂದು ಅದನ್ನು ಹಳ್ಳಿಗಳಲ್ಲಿ ಮಾರಾಟ ಮಾಡ್ತಾಯಿದ್ರು ಚಿನ್ನಿ ಕೃಷ್ಣನ್ ಅವರು. ಆ ದಿನಗಳಲ್ಲಿ ಟಾಲ್ಕ್ ಪೌಡರ್, ಜೇನುತುಪ್ಪ, ಹೇರ್ ಆಯಿಲ್, ಟಾನಿಕ್ನಂಥ ಐಟಮ್ಸ್ಗಳಿರ್ತಾವಲ್ಲ, ಅದು ದೊಡ್ಡ ಬಾಕ್ಸ್ ಅಥವಾ ಬಾಟ್ಲ್ಗಳಲ್ಲಿ ಮಾತ್ರ ಸಿಗ್ತಾ ಇತ್ತು. ಅದರ ಬೆಲೆ ತುಂಬ ಜಾಸ್ತಿ ಕೂಡ ಇರ್ತಾ ಇತ್ತು. ಹೀಗೆ ವ್ಯಾಪಾರ ಮಾಡ್ತಿದ್ದಂತಹ ಚಿನ್ನಿ ಕೃಷ್ಣನ್ಗೆ 4 ಗಂಡು, 2 ಹೆಣ್ಮಕ್ಳು, ಒಟ್ಟು 8 ಜನರಿದ್ದ ತುಂಬು ಕುಟುಂಬ ಅವರದು. ಪ್ರತಿದಿನ ತನ್ನ ಕಾರ್ನಲ್ಲಿ ಸೇಲ್ಸ್ಗೆ ಹೋಗಬೇಕಾದ್ರೆ ತಲೆಗೆ ಎಣ್ಣೆಯೇ ಕಾಣದಂಥ ಬಡ ಮಕ್ಕಳನ್ನು ಅವ್ರು ನೋಡ್ತಾ ಇದ್ರು. ಅಂದರೆ ರೋಡಲ್ಲಿ ಹೋಗುವಾಗ ಬಡ ಹೆಣ್ಣು ಮಕ್ಕಳನ್ನು ನೋಡಿ ಅವ್ರಿಗೆ ಒಂಥರ ಬೇಜಾರಾಗ್ತಾ ಇತ್ತು. ಹೌದು, ನಾನು ಎಲ್ಲ ಮಾರಾಟ ಮಾಡ್ತೀನಿ, ಆದರೆ ಅದ್ಯಾವುದೂ ಕೂಡ ಈ ಬಡವರ್ಗಕ್ಕೆ ಸಿಗ್ತಿಲ್ವಲ್ಲ ಅಂತ ಒಂದು ನೋವು ಅವರಿಗೆ ಕಾಡ್ತಾ ಇತ್ತು. Talc powder, hair oil, tonic ಏನೇ ಇರಲಿ ಎಲ್ಲದಕ್ಕೂ ರೇಟ್ ಜಾಸ್ತಿ ಇದ್ದಿದ್ದರಿಂದ ಬಡವರ್ಗ ಆ ಕಾಲದಲ್ಲಿ ಅದನ್ನು ಅಫೋರ್ಡ್ ಮಾಡೋಕ್ಕೆ ಸಾಧ್ಯ ಆಗ್ತಾನೆ ಇರಲಿಲ್ಲ. ಆದರೆ ಚಿನ್ನಿ ಕೃಷ್ಣನ್ ಯೋಚನೆ ಏನಾಗಿತ್ತು ಗೊತ್ತಾ? ಒಬ್ಬ ಶ್ರೀಮಂತ ಏನೇನು ಎಂಜಾಯ್ ಮಾಡ್ತಾನೋ, ಅವನೇನೇನು ಬಳಸ್ತಾನೋ ಆ ಎಲ್ಲವೂ ಕೂಡ ಬಡವನಿಗೂ ಕೂಡ ಸಿಗಬೇಕು ಅನ್ನುವಂಥದ್ದು. ಪೌಡರ್ ಮತ್ತು ಹೇರ್ ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಬಡವರಿಗೂ ಇರುತ್ತಲ್ವಾ? ಹೀಗಾಗಿ ಈ ವಸ್ತುಗಳನ್ನು ಚಿಕ್ಕ ಚಿಕ್ಕ ಪ್ಯಾಕೆಟ್ಗಳಲ್ಲಿ ತುಂಬಿ ಮಾರ್ಕೆಟ್ಗೆ ಬಿಟ್ಟರೆ ಲಾಭ ಇದೆ ಅನ್ನೋ ವಾದ ಚಿನ್ನಿ ಕೃಷ್ಣನ್ ಅವ್ರದ್ದಾಗಿತ್ತು. ಆದರೆ ಈ ಮಾತನ್ನು ಆಗ ಯಾರೂ ಕೂಡ ಕಿವಿಗೆ ಹಾಕ್ಕೊಳ್ಳಿಲ್ಲ. ಹಾಗಂತ ಚಿನ್ನಿ ಕೃಷ್ಣನ್ ಯೋಚನೆ ಅಲ್ಲಿಗೆ ಬಿಟ್ರಾ? ಖಂಡಿತ ಇಲ್ಲ. ತಮ್ಮ ಕನಸಿನ ಹಿಂದೆ ಬಿದ್ದರು ಚಿನ್ನಿ ಕೃಷ್ಣನ್. ಶಾಂಪೂ ಫಾರ್ಮುಲಾನ ಅವರೇ ಕಂಡುಹಿಡಿದ್ರು. ಆ ಶಾಂಪೂನ ಕಡಿಮೆ ದುಡ್ಡಿಗೆ ಜನರಿಗೆ ಕೊಡಬೇಕು ಅಂತ ಫೈನಲಿ ಡಿಸೈಡ್ ಮಾಡಿದ್ರು. ಅದನ್ನು ಸಣ್ಣ ಸಣ್ಣ ಪ್ಯಾಕ್ಗಳಲ್ಲಿ ತುಂಬಿ ಮಾರಾಟ ಮಾಡೋಕೆ ಮುಂದಾದರು. ಆಗಲೇ ಹುಟ್ಟಿದ್ದು ವೆಲ್ವೆಟ್ ಶ್ಯಾಂಪೂ. ಈ ವೆಲ್ವೆಟ್ ಶ್ಯಾಂಪೂನ 6ರಿಂದ 7 ರೂಪಾಯಿಗಳ ಸಣ್ಣ ಪ್ಯಾಕೆಟ್ನಲ್ಲಿ ಮಾರಾಟ ಮಾಡೋಕೆ ಶುರು ಮಾಡಿದ್ರು. ಅಲ್ಲಿಂದಲೇ ಮಾರ್ಕೆಟ್ಗೆ ಸ್ಯಾಶೆ ಅನ್ನುವಂಥ ಒಂದು ಕಾನ್ಸೆಪ್ಟ್ ಎಂಟ್ರಿ ಆಗಿದ್ದು. ಕೇವಲ ಭಾರತ ಮಾತ್ರವಲ್ಲ, ಬಹುತೇಕ ಇಡೀ ಜಗತ್ತಿಗೆ ಇದೊಂದು ಐಡಿಯಾ ತೋರಿಸ್ಕೊಟ್ಟಂಥ, ಅಂದರೆ ಸ್ಯಾಶೆ ರೆವಲ್ಯೂಷನ್ ಮಾಡಿದಂಥ ಒಂದು ಕೀರ್ತಿ ಚಿನ್ನಿ ಕೃಷ್ಣ ಅವರಿಗೆ ಸಲ್ಲುತ್ತೆ.
ಬ್ಯಾಂಕ್ನಲ್ಲಿ ಸಾಲ ಪಡೆದು ಸಣ್ಣ ಸಣ್ಣ ಗಾತ್ರದ ಪ್ಯಾಕ್ನಲ್ಲಿ, ಅಂದರೆ ಸ್ಯಾಶೆನಲ್ಲಿ ಶ್ಯಾಂಪೂ ತುಂಬುವಂಥ ಕೆಲಸವನ್ನು ಅವರು ಮನೇಲೇ ಆರಂಭ ಮಾಡಿದ್ರು. ವೆಲ್ವೆಟ್ ಶ್ಯಾಂಪೂನ ಹಳ್ಳಿ ಹಳ್ಳಿಗಳಲ್ಲಿ ಮಾರಾಟ ಮಾಡಬೇಕಿತ್ತು. ಆದರೆ ಚಿನ್ನಿಕೃಷ್ಣನ್ ಅವರಿಗೆ ಹೊಸ ಹೊಸ ಐಡಿಯಾಗಳು ಬರ್ತಾನೆ ಇತ್ತು. ಆದರೆ ಐಡಿಯಾಗಳೇನೋ ಬರ್ತಾ ಇತ್ತು, ಆದರೆ ಅದನ್ನು ಹೇಗೆ ಮಾರ್ಕೆಟ್ ಮಾಡಬೇಕು, ದೊಡ್ಡ ಮಟ್ಟದಲ್ಲಿ ಯಾವ ರೀತಿ ಐಡಿಯಾವನ್ನು ಎಕ್ಸ್ಪ್ಲೋರ್ ಮಾಡಬೇಕು ಅಥವಾ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಅವ್ರಿಗೆ ಐಡಿಯಾ ಇರಲಿಲ್ಲ. ಅವರದ್ದು ದಿನಕ್ಕೊಂದು ಕ್ರಿಯೇಟಿವ್ ಯೋಚನೆ. ಸ್ಯಾಶೆ ಶಾಂಪೂ ಮಾರಾಟದಿಂದ ಹೆಚ್ಚಿನ ಲಾಭ ಸಿಗೋ ಮೊದಲೇ ಅವರು ಅನಾರೋಗ್ಯದಿಂದ ನಿಧನರಾಗ್ಬಿಡ್ತಾರೆ. ತಾವು ಸೃಷ್ಟಿ ಮಾಡಿದಂತಹ ಸ್ಯಾಶೆ ಇತಿಹಾಸ ಸೃಷ್ಟಿಸೋ ಮೊದಲೇ ಚಿನ್ನಿಕೃಷ್ಣನ್ ಅವರು ಉಸಿರು ಚೆಲ್ಬಿಡ್ತಾರೆ. 6 ಜನರ ತುಂಬು ಕುಟುಂಬ ಅದು ಆಘಾತಕ್ಕೊಳಗಾಗ್ಬಿಡುತ್ತೆ. ಚಿನ್ನಿಕೃಷ್ಣನ್ ಮೃತಪಡ್ತಾ ಇದ್ದಂತೆ ಶಾಂಪೂ ಮಾರಾಟಕ್ಕೆ ಸಾಲ ಮಾಡಿದ್ರಲ್ಲ, ಆ ಬ್ಯಾಂಕ್ನ ಅಧಿಕಾರಿಗಳು ಮನೆ ಬಾಗ್ಲಿಗೆ ಬರ್ತಾರೆ. ನಿಮ್ಮ ತಂದೆ 2 ಲಕ್ಷ ರೂಪಾಯಿ ಸಾಲ ಪಡೆದಿದ್ದಾರೆ, ಅದನ್ನು ತೀರಿಸದೇ ಇದ್ರೆ ಮನೆ ಅಥವಾ ಜಮೀನನ್ನು ನಾವು ವಶ ಪಡ್ಕೊಳ್ತೀವಿ, ವಶಕ್ಕೆ ತೆಗೆದುಕೊಳ್ತೀವಿ ಅಂತ ಹೇಳ್ತಾ ಇದ್ರು. ಈ ವೇಳೆಗೆ ಇಬ್ಬರು ಅಣ್ಣಂದಿರು ಡಾಕ್ಟರ್ ಆಗಿದ್ರು, ಒಬ್ಬ ಲಾಯರ್ ಆಗಿದ್ದ. ಆದರೆ ಸಾಲ ತೀರಿಸುವಷ್ಟು ಹಣ ಅವರಲ್ಲೂ ಕೂಡ ಇರಲಿಲ್ಲ. ಆಗ ಡಾಕ್ಟರ್ ಆಗಿದ್ದವರೊಬ್ಬರು ಆ ವೃತ್ತಿಗೆ ಗುಡ್ ಬೈ ಹೇಳಿ, ಅಂದರೆ ಡಾಕ್ಟರ್ಗಿರಿಗೆ ಗುಡ್ ಬೈ ಹೇಳಿ ಶಾಂಪೂ ತಯಾರಿಕೆ ಮತ್ತು ಮಾರಾಟವನ್ನೇ ಕಂಟಿನ್ಯೂ ಮಾಡೋಕೆ ನಿರ್ಧಾರ ಮಾಡ್ತಾರೆ. ಅವರಿಗೆ ಸಹಾಯಕನಾಗಿ ಸೇರಿಕೊಳ್ತಾರೆ ನಮ್ಮ ಇವತ್ತಿನ ಮತ್ತೊಬ್ಬ ಕಥಾನಾಯಕ ಚಿನ್ನಿಕೃಷ್ಣನ್ ಅವರ ಕಿರಿಯ ಪುತ್ರ CK Ranganathan. ತಂದೆಗೆ ಗೊತ್ತಿಲ್ಲದಂತಹ ಮಾರ್ಕೆಟಿಂಗ್ ಸ್ಟ್ರಾಟರ್ಜಿ ಮಕ್ಕಳಿಗೆ ಗೊತ್ತಿತ್ತು. ತಂದೆಯ ಕನಸಿನ ಕೂಸನ್ನ ಹೆಮ್ಮರವಾಗಿ ಬೆಳೆಸೋಕೆ ನಿಂತರು ಮಕ್ಕಳು. ಹೊಸ ಕೆಲಸ ಆರಂಭಿಸಿದಂಥ 2 ವರ್ಷಗಳಲ್ಲಿ ವೆಲ್ವೆಟ್ ಶಾಂಪೂ ಉತ್ಪನ್ನದ ಹಂಚಿಕೆಯನ್ನ ಗೋದ್ರೇಜ್ ಕಂಪನಿ ವಹಿಸಿಕೊಳ್ಳುತ್ತೆ. ಪರಿಣಾಮ ತಿಂಗಳೊಳಗೆ ದೇಶದ ಮೂಲೆ ಮೂಲೆಗೂ ವೆಲ್ವೆಟ್ ಶಾಂಪೂ ತಲುಪಿಬಿಡುತ್ತೆ. ವರ್ಷದ ಆದಾಯ ನಿರೀಕ್ಷೆ ಮೀರಿ ಹೆಚ್ಚಾಗಿತ್ತು. ಇದೇ ಟೈಮಲ್ಲಿ ಉತ್ಪನ್ನ ಮತ್ತು ಮಾರಾಟದ ಗುಣಮಟ್ಟವನ್ನು ಹೇಗೆಲ್ಲ ಹೆಚ್ಚಿಸ್ಕೊಳ್ಬಹುದು ಅಂತ CK Ranganathan ಗೆ ದಿನಕ್ಕೊಂದು ಐಡಿಯಾ ಬರ್ತಾನೆ ಇರ್ತಾ ಇತ್ತು. ಅದನ್ನು ತಕ್ಷಣವೇ ಅಣ್ಣಂದಿರ ಮುಂದೆ ಹೇಳ್ತಾ ಇದ್ರು. ಆದರೆ ಚಿಕ್ಕೋರ್ ಮಾತನ್ನ ಮನೇಲಿ ಯಾರು ಕೇಳ್ತಾರೆ ಹೇಳಿ? ಯಾರು ಕೂಡ ಅವರ ಮಾತನ್ನ ಕೇಳಲಿಲ್ಲ, ಐಡಿಯಾಗೂ ಬೆಲೆ ಕೊಡಲಿಲ್ಲ. ಇದರಿಂದ ಅಣ್ಣ ತಮ್ಮಂದಿರ ಮಧ್ಯೆ ಭಿನ್ನಾಭಿಪ್ರಾಯ ಹೆಚ್ಚಾಗುತ್ತೆ, ಒಡಹುಟ್ಟಿದವರ ಮಧ್ಯೆ ಅಸಮಾಧಾನ ಕೂಡ ಹೆಚ್ಚಾಗುತ್ತೆ. ಇನ್ನು ಇಲ್ಲಿದ್ರೆ ನಾನು ಏನೂ ಮಾಡೋಕ್ಕಾಗಲ್ಲ ಅಂತ ಅವ್ರು ಅರ್ಥ ಮಾಡಿಕೊಂಡು CK Ranganathan ಒಂದು ಕಟು ನಿರ್ಧಾರ ಮಾಡಿಬಿಟ್ರು. ಮನೆಯಿಂದ ಆಚೆ ಕಾಲಿಟ್ಬಿಡ್ತಾರೆ. ಮನೆಯಿಂದ ಹೊರಬಂದಾಗ ಅವರ ಜೇಬಲ್ಲಿದ್ದದ್ದು ಜಸ್ಟ್ 15,000 ರೂಪಾಯಿ. ಎಸ್, ಜಸ್ಟ್ 15,000ನ ಕೈಯಲ್ಲಿಟ್ಕೊಂಡು ಅವರು ಮನೆಯಿಂದ ಆಚೆ ಬರ್ತಾರೆ. ಆ ವೇಳೆಗಾಗಲೇ ವೆಲ್ವೆಟ್ ಶಾಂಪೂ ಇಡೀ ಭಾರತದಾದ್ಯಂತ ಒಂದು ಮಾರ್ಕೆಟನ್ನು ಪಡ್ಕೊಂಡಿತ್ತು. ಆದರೆ ಅಣ್ಣಂದಿರ ಜೊತೆ ಇರೋವರೆಗೂ ಕಾರ್ನಲ್ಲಿ ಓಡಾಡ್ತಿದ್ದ CK Ranganathan ಈಗ ಬೀದಿಯಲ್ಲಿ ನಿಂತಿದ್ರು, ಅದು 15,000 ರೂಪಾಯಿಯೊಂದಿಗೆ. ರಂಗನಾಥನ್ಗೆ ಗೊತ್ತಿದ್ದಿದ್ದು ಕೇವಲ ಶಾಂಪೂ ತಯಾರಿಕೆಯ ಕೆಲಸ. ಅಣ್ಣಂದಿರು ಈಗಾಗಲೇ ಆ Business ನಲ್ಲಿದ್ದರು, ಸಕ್ಸಸ್ ಕೂಡ ಕಂಡಿದ್ರು. ಹೀಗಾಗಿ ಅದಕ್ಕೆ ಕೈ ಹಾಕೋದು ಬೇಡ ಅಂತ ಡಿಸೈಡ್ ಮಾಡ್ತಾರೆ. ಅದಾದಮೇಲೆ ಏನು ಮಾಡ್ತಾರೆ ಅಂತಂದರೆ ಬೇರೆ ಬೇರೆ Business ಕಡೆ ಗಮನ ಹರಿಸ್ತಾರೆ. ಕೋಳಿ farm business, love birds, aquarium ಮಾರಾಟ, ಹೀಗೆ ಹತ್ತಾರು ಯೋಚನೆ ಮಾಡ್ತಾರೆ. ಆದರೆ ಯಾವುದರ ಬಗ್ಗೆ ಕೂಡ ಅವ್ರಿಗೆ ಅರಿವೇ ಇರೋದಿಲ್ಲ. ಮನಸ್ಸು ಮಾತ್ರ ಯಾವಾಗಲೂ ಶಾಂಪೂ ಉದ್ಯಮದ ಬಗ್ಗೆನೇ ಯೋಚನೆ ಮಾಡ್ತಿತ್ತು. ಯಾಕಂದರೆ CK Ranganathan ಅರ್ದು ಕುಡ್ದಿದ್ದು ಶಾಂಪೂ ಮಾಡೋದನ್ನು, ಶಾಂಪೂ ಮಾರಾಟ ಮಾಡೋದನ್ನು.
ಕೊನೆಗೆ ಆಗಿದ್ದಾಗಲಿ ಅಂತ ಯೋಚನೆ ಮಾಡಿ Cuddalore ಗೆ ಹತ್ತಿರವಿರುವಂಥ ಕನ್ನಿಕೋಯಿಲ್ ಎಂಬ ಊರಲ್ಲಿ 4 ಜನ ನೌಕರರನ್ನ ಜೊತೆಗಿಟ್ಕೊಂಡು ತಮ್ಮದೇ ಹೊಸ ಫಾರ್ಮುಲಾ ಕಂಡು ಹಿಡಿತಾರೆ, ಶಾಂಪೂ ತಯಾರಿಕೆ ಆರಂಭಿಸ್ತಾರೆ. ಆ ಶಾಂಪುಗೆ ಅವರಿಟ್ಟ ಹೆಸರೇನು ಗೊತ್ತಾ? ಚಿಕ್. ಎಸ್, ನಿಮ್ಮಲ್ಲಿ ಬಹುತೇಕರು ಯೂಸ್ ಮಾಡುವಂಥ ಅದೇ ಚಿಕ್ ಶಾಂಪೂನ ಸೃಷ್ಟಿಕರ್ತ ಈ CK Ranganathan. ಅಷ್ಟಕ್ಕೂ ಚಿಕ್ ಅನ್ನೋ ಹೆಸರು ಕೇಳಿದ್ರೆ ಅದೋ ಫಾರಿನ್ ಹೆಸರು ಥರ ಇದೆಯಲ್ಲ ಅಂತ ಅನ್ನಿಸ್ಬೋದು. ಇದರ ಅರ್ಥ ಏನಿರ್ಬೋದು ಅಂತ ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ? ನಿಮಗೆ ಅಚ್ಚರಿ ಆಗಬಹುದು. ಇದು CK Ranganathan ರ ತಂದೆಯ ಹೆಸರು, ಅಂದರೆ ಚಿನ್ನಿಕೃಷ್ಣನ್ ಅವರ short form Chik. Chik shampoo ತಯಾರಿಕೆ ಆರಂಭ ಮಾಡಿದಾಗ ರಂಗನಾಥನ್ ವಯಸ್ಸು ಎಷ್ಟು ಗೊತ್ತಾ? ಜಸ್ಟ್ 22 ವರ್ಷ ಮಾತ್ರ. ಆಗಿನ್ನೂ ಕಾಲೇಜು ಶಿಕ್ಷಣ ಮುಗಿದಿತ್ತಷ್ಟೇ. 1983ನೇ ಇಸ್ವಿ ಅದು. ಫ್ಯಾಕ್ಟ್ರಿಯಾಗಿ ಬದಲಾಗಿದ್ದ ರೂಮ್ನ ಬಾಡಿಗೆ ಆಗಲೇ 300 ರೂಪಾಯಿ ಇತ್ತು, 1200 ರೂಪಾಯಿ ಅಡ್ವಾನ್ಸ್. ರಂಗನಾಥನ್ ಮತ್ತು ನೌಕರರ ಓಡಾಟಕ್ಕೆ ಒಂದು ಸೈಕಲ್ ಇತ್ತು ಅವರ ಹತ್ರ. 3000 ರೂಪಾಯಿಗೆ ಶಾಂಪೂ ಪ್ಯಾಕೆಟ್ ಮಾಡುವಂಥ ಯಂತ್ರ, ಇದು ಅವರ ಫಸ್ಟ್ Business ನಲ್ಲಿ ಅವ್ರು ಹಾಕಿದಂಥ ಬಂಡವಾಳ. ಈ ಟೈಮಲ್ಲಿ ತುಂಬ ಜನ ಇವನಿಗೆ ತಲೆ ಕೆಟ್ಟಿದ್ಯಾ ಅಂತ ಆಡ್ಕೋತಾರೆ. ಅಲ್ಲ, ಅಣ್ಣಂದಿರು ಒಟ್ಟಿಗೆ ಎಷ್ಟು ಚೆನ್ನಾಗಿ Business ಮಾಡ್ತಿದ್ದಾರೆ, ಮಾಡ್ಬೋದಾಗಿತ್ತು ಅವ್ರ ಜೊತೆನೇ ಇತ್ಕೊಂಡು, ಅಷ್ಟು ದುಡ್ಡು ಮಾಡ್ತಿದ್ದಾರೆ, ಸುಮ್ಮನೆ ಸಪ್ರೇಟಾಗಿ ಇದೆಲ್ಲ ಬೇಕಿತ್ತಾ, ಕೈ ಸುಟ್ಕೋಬೇಕಷ್ಟೇ, ಲಾಸ್ ಆದಮೇಲೆ ಬುದ್ಧಿ ಬರುತ್ತೆ ಬಿಡಿ ಅಂತ ಹೀಗೆಲ್ಲ ಗೇಲಿ ಮಾಡಿದರು, ಕಾಲು ಎಳೆದಿದ್ರು. ಅವರ ಕೈಲಿ ಏನೂ ಆಗಲ್ಲ ಅಂತ ಅವಮಾನ ಮಾಡಿದರು. ಆದರೆ ಅದ್ಯಾವುದಕ್ಕೂ ಉತ್ತರ ಕೊಡಲಿಲ್ಲ CK Ranganathan. ಬೈದರೂ ಕೂಡ ಅವ್ರು ಕೇಳಿಸ್ಲಿಲ್ಲ, ಅವಮಾನಿಸಿದ್ರೂ ಕೇಳಿಸ್ಲಿಲ್ಲ, ಅನುಮಾನಿಸಿದ್ರೂ ಕೂಡ ಅವ್ರ ಲೆಕ್ಕಕ್ಕೆ ತಗೊಳ್ಳಿಲ್ಲ. ಅಷ್ಟಕ್ಕೂ ಮೌನವೇ ಉತ್ತರವಾಗಿತ್ತು. ಅಪ್ನಾ ಟೈಮ್ ಬಿ ಆಯೇಗ ಅಂದ್ಕೊಂಡು CK Ranganathan ಬಲವಾದ ನಂಬಿಕೆ ಆಗಿತ್ತು. ಅದೇ ಒಂದು ದಾರಿಯಲ್ಲಿ ಅವ್ರು ಸಾಕ್ತಾ ಇದ್ರು. ಚಿಕ್ ಶಾಂಪೂ Business ಗೆ ಇಳಿದಾಗ ಅವ್ರು ಗಮನಿಸಿದ್ದೇನು ಗೊತ್ತಾ? ಎಲ್ಲ ಫೇಮಸ್ ಕಂಪನಿಗಳ ಪ್ರಾಡಕ್ಟ್ಗಳು ಕೂಡ ಜಿಲ್ಲೆ ಮತ್ತು ತಾಲೂಕು ಮಟ್ಟದ ಅಂಗಡಿಗಳನ್ನು ಮಾತ್ರ ತಲುಪ್ತಾ ಇದ್ವು. ಹಳ್ಳಿಗಳಲ್ಲಿನ ಚಿಲ್ಲರೆ ಅಂಗಡಿಗಳಲ್ಲಿ ಆ ಪ್ರಾಡಕ್ಟ್ಗಳು ಇರ್ತಾ ಇರಲಿಲ್ಲ. ಅಲ್ಲೆಲ್ಲ ಶಾಂಪೂಗಿಂತ ಅಗತ್ಯ ವಸ್ತುಗಳ ರೀಚ್ ಆಗ್ತಾನೆ ಇರಲಿಲ್ಲ. ಅಂದರೆ ಅದಕ್ಕಿಂತ ತುಂಬ ಕಡಿಮೆ ಇರುವಂಥ ಪದಾರ್ಥಗಳಿರ್ಬೋದು, ಅಥವಾ ಅದಕ್ಕಿಂತ ತುಂಬ ಅಗ್ಗಮಟ್ಟದ ಒಂದು ಪ್ರಾಡಕ್ಟ್ ಇರ್ಬೋದು, ಅದೇ ಮಾತ್ರ ರೀಚ್ ಆಗ್ತಿತ್ತು. ಆದರೆ ಶಾಂಪೂ ಅಂಥ ಅಗತ್ಯ ವಸ್ತು ಅಲ್ಲಿವರೆಗೂ ರೀಚ್ ಆಗ್ತಾನೆ ಇರಲಿಲ್ಲ. ಯಾವ ಅಂಗಡಿನಲ್ಲೂ ಕೂಡ ಸಿಗ್ತಾ ಇರಲಿಲ್ಲ. ರಂಗನಾಥನ್ರ ತಂದೆ ಚಿನ್ನಿಕೃಷ್ಣನ ಕನಸೇನಾಗಿತ್ತು ಹೇಳಿ? ಚೆನ್ನಾಗಿ ಕಾಣಿಸ್ಬೇಕು ಅಂತ ಬಡವರಿಗೂ ಕೂಡ ಆಸೆ ಇರುತ್ತೆ. ಅವರ ಕೈಗೆಟ್ಕುವಂಥ ದರಕ್ಕೆ ನಾವು ಉತ್ಪನ್ನವನ್ನು ಕೊಡಬೇಕು. ಅಪ್ಪ ಹೇಳಿದಂಥ ಈ ಮಾತು ರಂಗನಾಥ್ಗೆ ಪದೇ ಪದೇ ನೆನಪಾಗ್ತಾ ಇತ್ತು. ಆ ದಿನಗಳಲ್ಲಿ ಒಂದು ಶಾಂಪೂ ಪ್ಯಾಕ್ ಬೆಲೆ ಎಷ್ಟು ಗೊತ್ತಾ? 7 ml ಪ್ಯಾಕ್ಗೆ 75 ಪೈಸಾ ಅಥವಾ 1 ರೂಪಾಯಿ ಇರ್ತಾ ಇತ್ತು. ಬಡವರ್ಗಕ್ಕೆ ಅದು ಜಾಸ್ತಿನೇ. ಹೀಗಾಗಿ ಯಾಕೆ ನಾನು ಜಸ್ಟ್ 50 ಪೈಸೆಗೆ ಒಂದು ಪ್ಯಾಕೆಟ್ ಶಾಂಪೂ ಕೊಡಬಾರ್ದು ಅಂತ ರಂಗನಾಥನ್ ಯೋಚನೆ ಮಾಡ್ತಾರೆ. ಯೋಚನೆ ಬರ್ತಾ ಇದ್ದಂತೆ ಸ್ವಲ್ಪ ಕೂಡ ಲೇಟ್ ಮಾಡಲ್ಲ, ತಕ್ಷಣವೇ ಅದನ್ನು ಕಾರ್ಯರೂಪಕ್ಕೆ ತರ್ತಾರೆ. 7 ml ಅಂದರೆ 7 ml ಬದಲು 6 ml shampoo ಹೊಂದಿದಂತಹ ಸ್ಯಾಶೆಯನ್ನು ಅವರು ಮಾರಾಟ ಮಾಡೋಕೆ ಶುರು ಮಾಡ್ತಾರೆ.
ತಮ್ಮ 6 ml shampoo ಸ್ಯಾಶಿಯನ್ನು ಸೈಕಲ್ನಲ್ಲಿ ತಿರುಗಿ ತಿರುಗಿ ಪ್ರತಿ ಹಳ್ಳಿಯ ಕಿರಾಣಿ ಅಂಗಡಿಗಳು ಕೂಡ ಅವರು ತಲುಪಿಸ್ತಾರೆ. ಆದರೂ ಜನರನ್ನು ಸೆಳೆಯೋದು ಸುಲಭ ಆಗಿರಲಿಲ್ಲ. ಆಗಲೇ ಆ ಕಾಲಕ್ಕೆ ಒಂದು ಸೂಪರ್ ಮಾರ್ಕೆಟಿಂಗ್ ಸ್ಟ್ರಾಟರ್ಜಿಯನ್ನು CK Ranganathan ಮಾಡ್ತಾರೆ. ಮಾರ್ಕೆಟ್ ಕೊಂಡುಕೊಳ್ಳುವಂಥ ಉದ್ದೇಶದಿಂದ ಯಾವುದೇ ಬ್ರ್ಯಾಂಡ್ ಆದರೂ ಸರಿ 5 ಖಾಲಿ ಶಾಂಪೂ ಪ್ಯಾಕೆಟ್ಗಳನ್ನು ಕೊಟ್ಟರೆ, ಅಂದರೆ ಯಾವುದೇ ಕಂಪನಿಯ 5 ಖಾಲಿ ಶಾಂಪೂ ಪ್ಯಾಕೆಟ್ಗಳನ್ನು ತಂದು ಕೊಟ್ಟರೆ ಒಂದು ಚಿಕ್ಕ ಶಾಂಪೂ ಫ್ರೀ ಅಂತ ಘೋಷಣೆ ಮಾಡ್ತಾರೆ. ಭಾರತದಲ್ಲಿ ಬೇರೇನು ವರ್ಕೌಟ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಈ ಫ್ರೀ, ಡಿಸ್ಕೌಂಟ್ ಅನ್ನೋ ಶಬ್ದಗಳಿದೆಯಲ್ಲ, ಮಾರ್ಕೆಟ್ನಲ್ಲಿ ಸಿಕ್ಕಾಪಟ್ಟೆ ವರ್ಕೌಟ್ ಆಗುತ್ತೆ. 80ರ ದಶಕದಲ್ಲೇ ಈ ಐಡಿಯಾ ಯೂಸ್ ಮಾಡಿದ್ರು CK Ranganathan. ಆ ಐಡಿಯಾಗೆ ಸೂಪರ್ ಡೂಪರ್ ಸಕ್ಸಸ್ ಕೂಡ ಸಿಕ್ಬಿಡುತ್ತೆ. ನಿರೀಕ್ಷೆಯನ್ನು ಮೀರಿ ಕ್ಲಿಕ್ ಆಗಿಬಿಡುತ್ತೆ. ಉಚಿತವಾಗಿ ಸಿಗುವಂಥ ಶ್ಯಾಂಪು ಪಡೆಯೋಕೆ ಜನ ಓಡೋಡಿ ಬಂದಿದ್ರು. ಒಂದು ಹಂತಕ್ಕೆ ಗ್ರಾಹಕರು ಸಿಕ್ಕರು ಅಂತಂದಾಗ ಸ್ಟ್ರಾಟರ್ಜಿಯನ್ನು ರಂಗನಾಥನ್ ಚೇಂಜ್ ಮಾಡ್ತಾರೆ. 5 ಚಿಕ್ಕ ಶಾಂಪೂ ಖಾಲಿ ಪ್ಯಾಕೆಟ್ ತಂದು ಕೊಟ್ಟರೆ ಒಂದು ಚಿಕ್ಕ ಶಾಂಪೂ ಫ್ರೀ ಅನ್ನುವಂಥ ಒಂದು ಆಫರ್ ಕೊಡ್ತಾರೆ. ಮುಂಚೆ ಬೇರೆ ಕಂಪನಿಗಳ 5 ಖಾಲಿ ಶಾಂಪೂ ಪ್ಯಾಕೆಟ್, ಆದರೆ ಈಗ 5 ಖಾಲಿ ಚಿಕ್ಕ ಶಾಂಪೂ ಪ್ಯಾಕೆಟ್ ತಂದು ಕೊಟ್ಟರೆ ಒಂದು ಚಿಕ್ಕ ಶಾಂಪೂ ಫ್ರೀ ಅಂತ ಒಂದು ಆಫರ್ ಇದು. ಇದು ಕೂಡ ಕ್ಲಿಕ್ ಆಗಿಬಿಡುತ್ತೆ. ಚಿಕ್ಕ ಶಾಂಪೂ ಖರೀದಿಗೆ ಹಳ್ಳಿ ಜನ ಮುಗಿ ಬೀಳ್ತಾರೆ. ಅದುವರೆಗೂ ತಿಂಗಳಿಗೆ 35,000 ರೂಪಾಯಿ ಪ್ಯಾಕ್ ಇದ್ದಂಥ ಬೇಡಿಕೆ, ಅಂದರೆ ಅಷ್ಟು ಪ್ಯಾಕೆಟ್ಗಿದ್ದಂಥ ಬೇಡಿಕೆ ದಿಢೀರಂತ 12 ಲಕ್ಷಕ್ಕೆ ಏರಿತು. ಎಂಥ ಟ್ರೆಮೆಂಡಸ್ ಏರಿಕೆ ನೋಡಿ. ಎಲ್ಲಿ 35,000, ಎಲ್ಲಿ 12 ಲಕ್ಷ, ಎಷ್ಟು ಅಜಗಜಾಂತರ ಡಿಫ್ರೆನ್ಸು. ನಿಜವಾಗ್ಲೂ ಆ ಕಾಲಕ್ಕೆ FMCG ಮಾರ್ಕೆಟ್ನಲ್ಲಿ CK Ranganathan magic ಮಾಡಿಬಿಡ್ತಾರೆ. ಒಂದು ಪ್ಯಾಕ್ಗೆ ಕೇವಲ 50 ಪೈಸೆ ಅಲ್ವಾ? ಹಳ್ಳಿ ಮಂದಿಗೂ ಕೂಡ ಇದು ಜಾಸ್ತಿ ಅಂತ ಅನ್ಸೋದಿಲ್ಲ. ಶ್ರೀಮಂತರ ಥರ ನಾವು ಕೂಡ ಬದುಕ್ಬೋದು, ನಾವು ಕೂಡ ಕಾಣ್ಬೋದು, ಇದನ್ನೆಲ್ಲ ಹಾಕ್ಕೊಂಡು ತುಂಬ ಅಂದವಾಗಿ ಕಾಣ್ಬೋದು ಅನ್ನೋ ಆಲೋಚನೆ ಅವರಿಗೆ ಖುಷಿ ಕೊಡ್ತಾ ಇತ್ತು. ನಿಜ, ಗೆಲುವಿನ ಟ್ರ್ಯಾಕ್ನಲ್ಲಿ ಶರವೇಗದಲ್ಲಿ ಓಡ್ತಿದ್ರು CK Ranganathan. ಅಣ್ಣಂದಿರ Business ಗೂ ಕೂಡ ಸೈಡ್ ಹೊಡೆಯೋದು ಅವ್ರಿಗೆ ಗೊತ್ತಿತ್ತು, ಆದರೆ ಅದೇ ಹುಮ್ಮಸ್ನಲ್ಲೂ ಕೂಡ ಅವರಿದ್ದರು. ಆದರೆ ಯಶಸ್ಸು ಯಾರಿಗೂ ಅಷ್ಟು ಸುಲಭವಾಗಿ ಸಿಗಲ್ಲ ಅಂತ ಗೊತ್ತಲ್ವಾ? ಪರೀಕ್ಷೆಗಳು ಎದುರಾಗುತ್ತೆ. ಶಾಂಪೂ ವ್ಯಾಪಾರ ಹೆಚ್ಚಾಗ್ತಾ ಇದ್ದಂತೆ ಅದನ್ನು ಟೀಕೆ ಮಾಡೋರ ಸಂಖ್ಯೆ ಕೂಡ ಹೆಚ್ಚಾಯಿತು. ತುಂಬ ಜನ ಚಿಕ್ ಶಾಂಪೂ ಚೆನ್ನಾಗಿಲ್ಲ, ಅದರಲ್ಲಿ ಯಾವುದೇ ವಿಟಮಿನ್ ಅಂಶ ಇಲ್ಲ, ಸುವಾಸನೆ ಇಲ್ಲ, ಹೀಗೆಲ್ಲ ಗಾಸಿಪ್ಗಳು ಜೋರಾಯಿತು. ಗಾಸಿಪ್ಗಳು ಹೇಗೆ ವರ್ಕ್ ಆಗುತ್ತೆ ಅಂತ ಗೊತ್ತಲ್ಲ. ಒಬ್ರು ಯಾರಾದರೂ ಈ ಥರ ಮಾತನ್ನು ಹೇಳಿದರೆ ಸಾಕು, ಅದು ಬಾಯಿಂದ ಬಾಯಿಗೆ ಹರಡಿ ಜನ ವಿಶ್ವಾಸವನ್ನೇ ಕಳ್ಕೊಂಡ್ಬಿಡ್ತಾರೆ. CK ರಂಗನಾಥನ್ಗೂ ಅದೇ ಭಯ ಕಾಡೋಕೆ ಶುರು ಆಗಿತ್ತು. ಗಾಸಿಪ್ಗಳಿಂದ ಏರ್ತಾ ಇದ್ದಂಥ ಚಿಕ್ ಗ್ರಾಫ್ ತಕ್ಷಣ ದಿಢೀರಂತ ಇಳಿಯೋಕೆ ಕಾಣಿಸ್ತಾ ಇತ್ತು. ಅದಕ್ಕೆ CK Ranganathan ಏನು ಮಾಡಿದ್ರು ಗೊತ್ತಾ? ಮೊದಮೊದಲು ಒಂದು ಟೀಮನ್ನು ಫಾರ್ಮ್ ಮಾಡಿದರು. ಒಂದು ದೊಡ್ಡ ತಂಡ ಕಟ್ಟಿ ಅವರನ್ನು TamilNadu ಇನ ಪ್ರತಿ ಹಳ್ಳಿಗೆ ಕಳಿಸಿದ್ರು. ಈ ತಂಡ ಹಳ್ಳಿ ಹಳ್ಳಿಗೆ ಹೋಗಿ ಏನು ಮಾಡ್ತು ಗೊತ್ತಾ? ಪ್ರತಿ ಊರಿನ ಬಯಲಿನಲ್ಲಿ ಒಂದು ದಿನ ಸೂಪರ್ ಸ್ಟಾರ್ ರಜನಿಕಾಂತ್ ಅಭಿನಯದಂಥ ಸಿನಿಮಾ, ಆ ಸಿನಿಮಾವನ್ನು ಫ್ರೀಯಾಗಿ ತೋರಿಸ್ತೀವಿ ಅಂತ ಹೇಳಿ ಪ್ರಚಾರ ಮಾಡಿದ್ರು. ರಜನಿಕಾಂತ್ ಸಿನಿಮಾದಿಂದ ಏನು ಲಾಭ ಅಂತ ಅಂದ್ಕೊಂಡ್ರಾ? ನೋಡಿ, ಅಲ್ಲೇ ಇರೋದು ಟ್ವಿಸ್ಟ್. ಅವ್ರು ಯಾವ ರೀತಿ ಬುದ್ಧಿವಂತಿಕೆ ತೋರಿಸಿದ್ರು ಅಂತ ಇದರಲ್ಲೇ ಗೊತ್ತಾಗುತ್ತೆ.
ಸಿನಿಮಾದಲ್ಲಿ ಇಂಟರ್ವಲ್ ಇರುತ್ತಲ್ಲ, ಆ ಟೈಮಲ್ಲಿ ಚಿಕ್ ಶಾಂಪೂ ಕುರಿತಂಥ ಒಂದು ಜಾಹೀರಾತನ್ನು ರಜನಿಕಾಂತ್ ಅವರ ಫಿಲ್ಮ್ ಇಂಟರ್ವಲಲ್ಲಿ ಇವರು ಪ್ಲೇ ಮಾಡ್ತಾಯಿದ್ರು. ಬರೀ ಆ್ಯಡ್ ತೋರಿಸಿದ ಮಾತ್ರ ಅಲ್ಲ, ಸಿನಿಮಾ ಮುಗಿದಾಗ ಎಲ್ರಿಗೂ ಕೂಡ ಎರಡೆರಡು ಪ್ಯಾಕೆಟ್ ಚಿಕ್ ಶಾಂಪೂನ ಫ್ರೀಯಾಗಿ ಕೊಡ್ತಾಯಿದ್ರು. ಎಂಥ ಐಡಿಯಾ ನೋಡಿ. ಇಷ್ಟಕ್ಕೆ ಮುಗಿಲಿಲ್ಲ, ಇದರ ಜೊತೆಗೆ ಮನೆ ಮನೆಗೆ ಉಚಿತವಾಗಿ ಶಾಂಪೂನ ಸ್ಯಾಂಪಲ್ ಪ್ಯಾಕೆಟ್ಗಳನ್ನ ಒಂದು ರೀತಿ ತಗೊಳ್ಳಿ, ಟ್ರೈ ಮಾಡಿ ನೋಡಿ ಅಂತ ಕೊಡ್ತಾಯಿದ್ರು. ಮನೆಯ ಗೋಡೆಗಳ ಮೇಲೆ ಚಿಕ್ ಶಾಂಪೂ ಕುರಿತು ಜಾಹೀರಾತನ್ನು ಹಾಕ್ತಾಯಿದ್ರು. ಸ್ಥಳದಲ್ಲೇ ಸ್ನಾನ ಮಾಡಿ ಶಾಂಪೂ ಗುಣಮಟ್ಟ ಹೇಗಿದೆ ನೀವೇ ಕಣ್ಣಾರೆ ನೋಡಿ ಅಂತ ಪರೀಕ್ಷೆ ಮಾಡುವಂಥ ಮುಕ್ತ ಅವಕಾಶವನ್ನು ಕೂಡ ಜನರಿಗೆ ಕೊಟ್ಟರು. ಕಿರಾಣಿ ಅಂಗಡಿಯವರಿಗೆ ಚಿಕ್ಕ ಪುಟ್ಟ ಗಿಫ್ಟನ್ನು ಕೊಟ್ಟು ಅವರನ್ನು ಕೂಡ ಅಟ್ರಾಕ್ಟ್ ಮಾಡಿದರು. ಇದರೊಂದಿಗೆ ಆ ಟೈಮ್ನ ಪ್ರಖ್ಯಾತ ನಟಿ ಅಮಲಾರನ್ನು ಹಾಕ್ಕೊಂಡು ಒಂದು ಆ್ಯಡ್ ಕೂಡ ಮಾಡಿದರು. ಅವರಾಗ ಅಂದರೆ ಅಮಲಾ ಅವರು ಆ ಆ್ಯಡ್ನಲ್ಲಿ ನನ್ನ ಅನುಪಮ ಸೌಂದರ್ಯದ ಗುಟ್ಟು ಚಿಕ್ ಶ್ಯಾಂಪೂ ಅನ್ನೋ ಜಾಹೀರಾತದು. ಆ ಕಾಲಕ್ಕೆ ನಟಿ ಅಮಲಾರಂತೆ ನಾವು ಸುಂದರವಾಗಿ ಕಾಣ್ಬೋದಲ್ಲ ಅಂತ ಹೇಳಿ ಹೆಣ್ಮಕ್ಳು ಚಿಕ್ ಶ್ಯಾಂಪೂಗಾಗಿ ಕ್ಯೂ ನಿಂತ್ಕೊಳ್ಳೋಕೆ ಶುರು ಮಾಡಿದರು. ಈ ರೀತಿಯ ಹತ್ತು ಹಲವು ಮಾರ್ಕೆಟಿಂಗ್ ಸ್ಟ್ರಾಟಜಿ ನಿಜಕ್ಕೂ ಮ್ಯಾಜಿಕ್ ಮಾಡಿಬಿಡುತ್ತೆ. Cuddalore ಇನಿಂದ ಇಡೀ ದಕ್ಷಿಣ ಭಾರತಕ್ಕೆ ವ್ಯಾಪಿಸ್ಬಿಡುತ್ತೆ ಚಿಕ್ ಶ್ಯಾಂಪುವ ಘಮ. ದಕ್ಷಿಣ ಭಾರತದ ಎಲ್ಲ ರಾಜ್ಯಗಳಲ್ಲೂ ಚಿಕ್ ಶಾಂಪೂ ಮನೆ ಮಾತಾಗ್ಬಿಡುತ್ತೆ. ಅದರ ಬೆನ್ನಿಗೆನೆ ಅತಿ ಹೆಚ್ಚು ಮಾರಾಟವಾಗುವಂತಹ ಶಾಂಪೂನ ಹೆಗ್ಗಳಿಕೆ ಕೂಡ ಚಿಕ್ ಪಾಲಾಗುತ್ತೆ. 50 ಪೈಸೆಯ ವ್ಯವಹಾರದ ಉದ್ಯಮ 500 ಕೋಟಿಯ Business ನತ್ತ ದಾಪುಗಾಲಿಟ್ಬಿಡುತ್ತೆ. ಅನಂತರದಲ್ಲಿ ನಡೆದಿದ್ದೆಲ್ಲ ನಿಜಕ್ಕೂ ಮಿರಾಕಲ್. ನೌಕರರ ಶ್ರಮ, ಬದ್ಧತೆ ಫಲ ಸಿಗುತ್ತೆ. CK Ranganathan ರ ಮಿಂಚಿನ ವೇಗದ ಯಶಸ್ಸಿನ ಓಟವನ್ನು ಯಾರಿಂದ ಕೂಡ ನಿಲ್ಲಿಸೋಕೆ ಸಾಧ್ಯನೇ ಆಗೋದಿಲ್ಲ. ಇನ್ಫ್ಯಾಕ್ಟ್ ಅವರ ಅಣ್ಣಂದಿರಿಂದ ಕೂಡ. 1998ರಲ್ಲಿ ಇದೇ ಚಿಕ್ ಶಾಂಪೂನ ತಯಾರಾಗ್ತಿದ್ದಂತಹ ಕಂಪನಿ ಹೆಸರು Cavin Kare ಆಗಿ ಬದಲಾಗ್ಬಿಡುತ್ತೆ. ಶ್ರೇಷ್ಠ ಉದ್ಯಮಿಗಳನ್ನು ಗುರುತಿಸುವಂತಹ ಫೋರ್ಬ್ಸ್ ಪಟ್ಟಿಯಲ್ಲಿ ಇದೇ Cavin Kare ಕಂಪನಿ ಹೆಸರು ಕೂಡ ಬರುತ್ತೆ. ನಾವಿಲ್ಲಿ ಗಮನಿಸಬೇಕು, ಪ್ಯೂರ್ ದೇಶಿ ಉದ್ಯಮ Cavin Kare, ಅತ್ಯಂತ ವೇಗವಾಗಿ ಬೆಳೆದ ಸ್ವದೇಶಿ ಉದ್ಯಮ ಅನ್ನೋ ಶಹಬಾಷ್ಗಿರಿ ಕೂಡ Cavin Kare ಪಾಲಾಗುತ್ತೆ. ಕೆವಿನ್ ಕೇರ್ನಿಂದ ಬರೀ ಚಿಕ್ ಶಾಂಪೂ ಮಾತ್ರ ಅಲ್ಲ ಉತ್ಪಾದನೆ ಮಾಡಲಾಗ್ತಿಲ್ಲ, ಜೊತೆಗೆ ಬೇರೆ ಬೇರೆ ಪ್ರಾಡಕ್ಟ್ಗಳನ್ನು ಕೂಡ ಅವರು ತಯಾರು ಮಾಡ್ತಾರೆ. ಇವತ್ತಿಗೆ Cavin Kare ಹತ್ತಾರು ಪ್ರಾಡಕ್ಟ್ಗಳನ್ನು ಸೇಲ್ ಮಾಡ್ತಿರುವಂಥ ಉದ್ಯಮ. ಅಂದರೆ shampoo, hair oil, hair wash powder, hair colour, fairness cream, ಕೊಬ್ಬರಿ ಎಣ್ಣೆ, ಡಿಯೋಡ್ರೆಂಟ್, ಹೀಗೆ ಹತ್ತಾರು ಪ್ರಾಡಕ್ಟ್ಗಳ ಉತ್ಪಾದಕ Cavin Kare ಕಂಪನಿಯಾಗಿದೆ. ಚಿಕ್ ಶಾಂಪೂ ಜೊತೆಗೆ Meera shampoo, oil, Indica hair colour, Nile shampoo, garden food products, Ruchi ಉಪ್ಪಿನಕಾಯಿ, ಹೇಮಾಸ್ ಇಡ್ಲಿ ಹಿಟ್ಟು, ಫೇರ್ನೆಸ್ ಎವರ್ ಕ್ರೀಮ್, ಈ ರೀತಿ ಕೆವಿನ್ ಮಿಲ್ಕ್ ಶೇಕ್, ಈ ಥರ ಪ್ರಾಡಕ್ಟ್ಗಳು ತುಂಬ ಆ್ಯಡ್ ಆಗ್ತಾ ಹೋಗ್ತವೆ. Fast movement consumer goods category ಅಂದರೆ FMCG ಕೆಟಗರಿಯಲ್ಲಿ ಇವತ್ತಿಗೆ CK Ranganathan ರ Cavin Kare ರಾಜನಾಗಿ ಮೆರಿತಾ ಇದೆ. ಪ್ಯೂರ್ ದೇಶಿ ಸಂಸ್ಥೆಯಾಗಿರುವಂಥ Cavin Kare ಕೇವಲ ಭಾರತ ಮಾತ್ರವಲ್ಲ, 23ಕ್ಕೂ ಹೆಚ್ಚು ದೇಶಗಳಲ್ಲಿ ತನ್ನ ಪ್ರಾಡಕ್ಟ್ಗಳನ್ನು ಮಾರಾಟ ಮಾಡ್ತಿದೆ. ವಿದೇಶಗಳಲ್ಲಿ Cavin Kare ಉತ್ಪನ್ನಗಳಿಗೆ ಭಾರಿ ಡಿಮ್ಯಾಂಡ್ ಕೂಡ ಇದೆ. ಇದನ್ನು ಗಮನಿಸಬೇಕಿಲ್ಲಿ. 15,000 ರೂಪಾಯಿಂದ ಸ್ಟಾರ್ಟ್ ಆದಂಥ ಈ Business ಈಗಿನ ಟರ್ನ್ ಓವರ್ ಎಷ್ಟು ಗೊತ್ತಾ? 1,500 ಕೋಟಿ ರೂಪಾಯಿ. ಈ ಗೆಲುವಿನ ಬಗ್ಗೆ CK Ranganathan ಹೇಳುವಂಥ ಮಾತೇನು ಗೊತ್ತಾ?
ವೆಲ್ವೆಟ್ ಶಾಂಪು ತಯಾರಿಸಿದಂಥ ನನ್ನ ಅಣ್ಣಂದಿರು 1 ರೂಪಾಯಿ ಕೊಡೋ ಗ್ರಾಹಕರನ್ನು ಹುಡ್ಕೊಂಡ್ರು. ನಾನು 50 ಪೈಸೆ ಕೊಡುವಂಥ ಗ್ರಾಹಕರನ್ನು ಆಯ್ಕೆ ಮಾಡಿಕೊಂಡೆ. ಆ ಕಡೆ ಅವರ Business ಗೂ ಹೊಡೆತ ಬೀಳಲಿಲ್ಲ, ನಮ್ಮ ಗೆಲುವಿಗೂ ಇದು ಅಡ್ಡಿ ಆಗಿಲ್ಲ ಅಂತ. ನೋಡಿ ಎಂಥ ಸೂಪರ್ ಸ್ಟ್ರಾಟಜಿ. ಇದೇ ಅವರನ್ನು FMCG ಕ್ಷೇತ್ರದಲ್ಲಿ ಗೆಲ್ಲಿಸಿ ಅಧಿಪತಿಯನ್ನಾಗಿ ಮಾಡಿರೋದು. ಪ್ರತಿಯೊಂದು ಹಂತದಲ್ಲೂ ಕೂಡ ಹೊಸತನವನ್ನು ಕಾಣೋ ಹಾಗೂ ಹೊಸತನವನ್ನು ಹುಡುಕುವಂಥ ಈ ಐಡಿಯಾನೇ ಅವತ್ತು 50 ಪೈಸೆಯಿಂದ ಶುರುವಾದಂಥ ಅವರ ವ್ಯವಹಾರ ಅದನ್ನು 1500 ಕೋಟಿವರೆಗೂ ತಂದು ನಿಲ್ಲಿಸಿರೋದು. ಹನಿ ಹನಿ ಗೂಡಿದ್ರೆ ಹಳ್ಳ ಎಂಬ ಮಾತುಗಳಿಗೆ ಉದಾಹರಣೆಯಾಗಿ ಯಾವುದಾದ್ರು ಒಂದು ಹೆಸರನ್ನು ಹೇಳ್ಬೋದು ಅಂತಂದರೆ ಖಂಡಿತವಾಗ್ಲೂ ಅದು CK Ranganathan ಅವರ ಹೆಸರೇ ಆಗಿರುತ್ತೆ. ಹೀಗೆ ಇನ್ನೂ ಅನೇಕ ಸಾಧಕರ ಯಶೋಗಾಥೆಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ ಮುಂದಿನ ಸಂಚಿಕೆಗಳಲ್ಲಿ. ಹಾಗೆ ಇದೇ ರೀತಿ ಮತ್ತಷ್ಟು ಕತೆಗಳು ಹಾಗೂ ಫಿನಾನ್ಷಿಯಲ್ ಅಪ್ಡೇಟ್ಗಳಿಗಾಗಿ ನಮ್ಮ MoneyFirst ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ NewsFirst, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.